ನಮಸ್ತೆ. ನಿವೇದಿತಾ ಗೌಡಗೆ ಹಣ ಎಲ್ಲಿಂದ ಬರ್ತಾ ಇದೆ? ಒಂದು ದಿನದ ಖರ್ಚು ಎಷ್ಟು? ಬಾರ್ಬಿ ಡಾಲ್ ಅವರ ಒಂದು ಮೇಂಟೆನೆನ್ಸ್ ಹೇಗೆ ನಡೆಯುತ್ತೆ? ಒಂದು ಸಿನಿಮಾಗಳಲ್ಲೂ ಕೂಡ ಅವರು ಒಂದು ಹೆಸರು ತರುವಂತಹ ಸಿನಿಮಾ ಕೂಡ ಮಾಡಿಲ್ಲ. ಹಾಗೆ ಚಿತ್ರರಂಗದಲ್ಲಿ ಬ್ಯುಸಿ ಇದ್ದಾರೆ ಅಂತ ಕೂಡ ಹೇಳಕ್ಕಾಗಲ್ಲ. ಆದ್ರೆ ಯಾವುದ್ರಲ್ಲಿ ಇವರು ಬ್ಯುಸಿ ಇದ್ದಾರೆ, ಹೇಗೆ ಹಣವನ್ನ ಸಂಪಾದಿಸ್ತಿದ್ದಾರೆ, ಹೇಗೆ ಈ ಟ್ರಿಪ್ಗಳನ್ನ ಮಾಡ್ತಿದ್ದಾರೆ, ಈ ಎಲ್ಲಾ ಕ್ವಶನ್ಸ್ಗಳಿಗೆ ಸದ್ಯ ಸಕ್ಕ ಸಾಕಷ್ಟು ವೈರಲ್ ಆಗ್ತಾ ಇದೆ ಈ ವಿಡಿಯೋಗಳು. ಅವರ ಸಂದರ್ಶನ ಅವರ ಸಂದರ್ಶನದಲ್ಲಿ ಸಾಕಷ್ಟು ವಿಷಯಗಳನ್ನ ಅವರು ಹೇಳ್ಕೊಂಡಿದ್ದಾರೆ, ಏನಾಗ್ತಿದೆ ಏನು ಎತ್ತ ಅಂತ. ಸೊ ಬನ್ನಿ, ಅದ್ರ ಬಗ್ಗೆ ನಾನು ಕೂಡ ಒಂಚೂರು ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡಿಲ್ಲ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಅತ್ಯಗತ್ಯ. ಎಸ್, ನಿವೇದಿತಾ ಗೌಡ ಅವರು ಒಂದು ದಿನಕ್ಕೆ ಇಷ್ಟು ಖರ್ಚು ಮಾಡ್ತೀನಿ, ಅಷ್ಟು ಖರ್ಚು ಮಾಡ್ತೀನಿ, ಅದು ಸಂಬಂಧಕ್ಕೆ, ಅದು ಆ ಒಂದು ಪರಿಸ್ಥಿತಿ, ಆ ಒಂದು ಅನುಗುಣ ಪ್ರ ಪ್ರಕಾರವಾಗಿ ಖರ್ಚುಗಳು ಹೋಗುತ್ತೆ. ಅದ್ರ ಬಗ್ಗೆ ಮಾತನಾಡೋಕೆ ನನಗೆ ಇಷ್ಟ ಇಲ್ಲ. ಆದರೆ ನನಗೆ ಒಳ್ಳೆ ಒಳ್ಳೆ ಬಟ್ಟೆ ಹಾಕಬೇಕು, ಶೂಗಳು ಹಾಕೋಬೇಕು, ಒಳ್ಳೊಳ್ಳೆ ಬ್ಯಾಗ್ ಇರಬೇಕು, ಒಳ್ಳೊಳ್ಳೆ ಗಾಗಲ್ಸ್, ಒಳ್ಳೊಳ್ಳೆ ಬಟ್ಟೆಗಳು, ಇದೇ ಒಂದು ಇರೋ ತನಕ ಖುಷಿಯಾಗಿರ್ಬೇಕು, ನಮಗಿಷ್ಟ ಪ ಬಂದಂಗೆ ನಾವು ಬದುಕಬೇಕು ಅನ್ನೋದೇ ಅವರ ಮಾರಲ್ ಒಂದು ಸ್ಟೋರಿ ಅಂತ ಹೇಳ್ಬಹುದು. ಯಾಕಂದ್ರೆ ಅವ್ರು ಹೇಳುವಾಗ ಅದೇ ರೀತಿ ಇತ್ತು ಒಂದು ವಿಡಿಯೋ, ನೀವು ಸಂದರ್ಶನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಿವೇದಿತಾ ಗೌಡ ಅವ್ರಿಗೆ ಎಷ್ಟೇ ಟೀಕಿಸ್ ಟೀಕೆಗಳು ಬಂದರು, ಎಷ್ಟೇ ಒಂದು ಟ್ರೋಲ್ ಮಾಡಿದ್ರು, ಪಾಪ ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಅವರ ಜೀವನ, ಅವರ ವೈಯಕ್ತಿಕ ಜೀವನಕ್ಕೆ ಮಾತ್ರ ಗಮನ ಕೊಡ್ತಾ ಇದ್ದಾರೆ. ಅವರ ಪ್ರಾಜೆಕ್ಟ್ ಆಗಿರ್ಬೋದು, ಅವರ ಮುಂದಿನ ಒಂದು ಭವಿಷ್ಯ, ಅದಕ್ಕೆ ಮಾತ್ರ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಹೌದು, ಇದು ಒಳ್ಳೆ ನಿರ್ಧಾರವೇ ಹೌದು. ಯಾಕೆಂದ್ರೆ ಕೆಲವೊಬ್ಬರಿಗೆ ಕೆಲ್ಸ ಕಾರ್ಯ ಇರೋದಿಲ್ಲ, ಅವರು ಬೇಕು ಬೇಕು ಅಂತಾನೆ ಕೆಲವೊಂದು ಫೋಟೋಗಳಿಗೆ, ಅದು ಅವರವರ ವೈಯಕ್ತಿಕ, ಅವರು ಒಬ್ರು ಸೆಲೆಬ್ರಿಟಿ, ಫೋಟೋಗಳನ್ನ ಪೋಸ್ಟ್ ಮಾಡೇ ಮಾಡ್ತಾರೆ. ಅದಕ್ಕೆ ಈ ಕೆಲಸ ಕಾರ್ಯ ಇಲ್ಲದೆ ಇರೋರು ಕಮೆಂಟ್ಗಳನ್ನ ಹಾಕ್ತಾ ಇರ್ತಾರೆ. ಇನ್ನೂ ಕೆಲವು ಹೆಣ್ಣು ಮಕ್ಕಳು ನೋಡ್ತಾ ಇರ್ತಾರೆ, ಫ್ಯಾಮಿಲಿ ನೋಡ್ತಾ ಇರ್ತಾರೆ ಅನ್ನೋದು ಕೂಡ ಇಲ್ಲ. ದಯವಿಟ್ಟು ಅವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ನೀವು ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ಈ ರೀತಿ ಕಮೆಂಟ್ಗಳನ್ನ ಮಾಡೋದು ಬಿಟ್ಟು ನಿಮ್ಗಾದ್ರೆ ಸಪೋರ್ಟ್ ಮಾಡಿ, ಇಲ್ಲ ಬಿಟ್ಬಿಡಿ ಅಂತ ನನ್ನ ಮಾತು. ಸೊ ಸ್ನೇಹಿತರೆ, ಅವರು ಏನೇ ಕಷ್ಟಗಳು ಬಂದ್ರು, ಏನೇ ಬಂದ್ರು ಎಲ್ಲದನ್ನ ತಲೆಗೆ ಹಾಕೊಳ್ಳದೆ ಉಫ್ ಅಂತ ಊದ್ಕೊಂಡು ಅವ್ರ ಅವ್ರ ಪಾಡಿಗೆ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಟ್ರಿಪ್ಗಳು ಹೋಗೋದು ತುಂಬಾ ಇಷ್ಟ. ಸಿಕ್ಕಾಪಟ್ಟೆ ಟ್ರಿಪ್ಗಳನ್ನ ನೋಡ್ತಾ ಇರ್ತೀವಿ, ಫೋಟೋಸ್ನ ಅವ್ರದ್ದು, ಅವರ ರೀಲ್ಸ್ ಕೂಡ ನೋಡ್ತಾ ಇರ್ತೀವಿ ನಾವು. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರ್ತಾರೆ. ಸೊ ಎಲ್ಲದಕ್ಕೂ ಹಣ ಎಲ್ಲಿಂದ ಬರ್ತಾ ಇದೆ ಅನ್ನೋದು ಈಗ ಎಲ್ಲರ ಒಂದು ಕ್ವಶನ್ ಆಗಿತ್ತು. ಈ ಕ್ವಶನ್ಗೆ ಅವರೇ ಆನ್ಸರ್ ಕೊಟ್ಟರು. ಹೌದು, ಅವರು ಒಂದು ಇನ್ಸ್ಟಾಗ್ರಾಮ್ ಇಂದಾನೆ, ಅವರು ಸೋಷಿಯಲ್ ಮೀಡಿಯಾಗಳ ಮುಖಾಂತರನೇ ಅವರು ರನ್ನಿಂಗ್ ಅನ್ನ ಮಾಡ್ತಾ ಇದ್ದಾರಂತೆ. ಹೌದು, ಅವರು ಅಲ್ಲಿ ಬ್ರ್ಯಾಂಡ್ ಪ್ರಮೋಷನ್ಗಳು, ಈ ಬ್ರ್ಯಾಂಡ್ ಪ್ರಮೋಷನ್ಸ್ ಇರ್ತವೆ, ಅದಕ್ಕೆಲ್ಲದಕ್ಕೂ ಇವರು ಪ್ರಮೋಷನ್ಗೆ ಆ್ಯಡ್ ಆಗಿ ಪ್ರಮೋಷನ್ಗಳನ್ನ ಮಾಡಿ ಅಲ್ಲಿಂದ ಬರ್ತಕ್ಕಂಥ ಹಣವನ್ನ ಇವರು ಎಂಜಾಯ್ ಮಾಡ್ತಾ ಇದ್ದಾರೆ ಲೈಫ್ನ. ಸೊ ಯಾವುದೇ ರೀತಿ ಅಪ್ಪ ಅಮ್ಮ ಆಗಿರ್ಬೋದು, ಅವರ ಎಕ್ಸ್ ಹಸ್ಬೆಂಡ್ ಆಗಿರ್ಬೋದು, ಯಾರ ಮೇಲೆ ಕೂಡ ಅವ್ರು ಡಿಪೆಂಡ್ಸ್ ಆಗಿಲ್ಲ.
ಹಾಗೆ ಚಂದನ್ ಶೆಟ್ಟಿ ವಿಚಾರಕ್ಕೂ ಬಂದಾಗ ಚಂದನ್ ಶೆಟ್ಟಿ ವಿಚಾರದಲ್ಲೂ ಕೂಡ ಅವರು ಹೌದು, ಯಾವುದು ನನ್ನ ಅಮೌಂಟನ್ನು ಎಕ್ಸ್ಪೆಕ್ಟ್ ಮಾಡಲ್ಲ, ಮಾಡೋದು ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ನನ್ನ ವೈಯಕ್ತಿಕ, ನಾನು ದುಡ್ದಿದ್ದು, ನನ್ನ ಒಂದು ಲೈಫ್ ಕರಿಯರ್, ನನ್ನ ಏನು ಮಾಡಬೇಕು ಮುಂದಕ್ಕೆ ಎಲ್ಲದಕ್ಕೂ ನಾನೇ ಹೊಣೆ ಆಗಿರ್ತೀನಿ, ನಾನೇ ಅದಕ್ಕೆ ಜವಾಬ್ದಾರರಾಗಿರ್ತೀನಿ ಅಂತ ಕೂಡ ಸ್ಪಷ್ಟವಾಗಿ ನಿವೇದಿತಾ ಗೌಡ ಹೇಳಿದ್ದಾರೆ. ಸೊ ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ.